ಹೆಲ್ಲೋ ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ ಗುಲ್ಬರ್ಗಾಯಿಂದ. ಇವತ್ತು ನಾ ತೋರಿಸ್ತೀನಿ ನಿಮಗೆ ಅದು ನೋಡಿರಿ, ಇದು ಗಾಡಿ ಒಳಗೆ ಟ್ರಾನ್ಸ್ಪೋರ್ಟೇಷನ್ ಹೇಗೆ ಮಾಡ್ತದನ, ಕೆಳಗೆ ಎಷ್ಟು ಚಂದ ಹಾಕಿದ್ದು. ಯಾಕಂದರೆ ಅದು ಬಾತ್ರೂಮ್ ವಾಶ್ರೂಮ್ ಎಲ್ಲ ಎಲ್ಲ ಮಾಡ್ತದನ, ಅದಕ್ಕೆ ಗಾನ ಆಗ್ತದೆ, ಅದಕ್ಕೆ ಪ್ರಾಬ್ಲಮ್ ಆಗ್ತದೆ. ಇಲ್ಲೇ ಕುಂತ ಮೇಲೆ, ಇಲ್ಲೇ ನಿಂತ ಮೇಲೆ, ಇಲ್ಲೇ ನಿಂತದನ ಕುರಿಗಳು. ನೋಡಿರಿ, ಅದು ಟೋಟಲ್ 50 ಕುರಿ ಇದೆ, 51 ಗಾಡಿಗೆ ಹೋಗ್ತದೆ, ಡಬಲ್ ಪಾರ್ಟಿಷನ್ ಇದೆ. ಇದು ನೋಡ್ರಿ, ಬೀಟಲ್ ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ. ಇದು ಮಾಲ್ ಡೈರೆಕ್ಟ್ ಇದು ಬಿಹಾರ ಹೋಗ್ತದ, ಬಿಹಾರ ಸಲುವಾಗಿ ಹೋಗ್ತದ. ಅದು 30 ಇದು ಪ್ರೆಗ್ನೆನ್ಸಿ ಗೋಟು ಮತ್ತು 20-22 ಕಿಡ್ಸ್ ಇದೆ. ಟೋಟಲ್ 52 ಪೀಸ್ ಇದೆ. ಅದ್ರ ಸಲುವಾಗಿ ನೋಡ್ರಿ, ನಾ ಗಾಡಿ ಲೋಡ್ ಮಾಡ್ತೀನಿ. ಇದು ಯಾರಿಗೆ ಬೇಕು ಬೀಟಲ್, ಇದು ಪ್ರೆಸೆಂಟ್ ಬೀಟಲ್ ಇದೆ, ಬೀಟಲ್ ಗಾಡಿ ಲೋಡ್ ಮಾಡ್ತದೆ. ಮತ್ತು ಯಾರಿಗೆ ಬೀಟಲ್ಲು, ಉಸ್ಮಾನಾಬಾದಿ, ಸಿರೋಹಿ, ಕೋಟ ಯಾವ್ದು ಮೂಲೆ ಆಗಲಿ, ಅದು ಇಂಡಿಯಾ ಒಳಗೆ ಯಾವ್ದು ಮೂಲೆ, ಜಮ್ಮು ಕಾಶ್ಮೀರ ಟು ಕನ್ಯಾಕುಮಾರಿ ತನಕ ಯಾವ ಮೂಲೆ ಆಗಲಿ ನಾ ಮಾಲ್ ಕೊಡ್ತೀನಿ. ನಮ್ಮ ಟ್ರಾನ್ಸ್ಪೋರ್ಟೇಷನ್ನು ಎಲ್ಲ ಕಡೆ ಅವೈಲೇಬಲ್ ಆಯಿತು. ಬಟ್ ಮಿನಿಮಮ್ 30 ಮೇಲೆ ಇರಬೇಕು, 30, 40, 50 ಈ ಥರ. ಸೊ ನೋಡಿರಿ, ಇದು ಫೀಮೇಲ್ ಕಿಡ್ಸ್ ಇದೆ, ಫೀಮೇಲ್ ಆ್ಯಂಡ್ ಮೇಲ್ ಎಲ್ಲ ಕಿಡ್ಸ್ಗಳಿದೆ. Total average 18 to 20 kg average ಇದೆ, ಎಲ್ಲ ನೋಡ್ಕೋಬೇಕು. ಇದು ವೈಟ್ ಕಣ್ಣು ಬರ್ತದೆ ಮತ್ತು ದೊಡ್ಡ ಕಿವಿ ಬರ್ತದೆ ಮತ್ತು ಕಲರ್ಫುಲ್ ಇದೆ. ಫುಲ್ ನೋಡ್ರಿ, ಫುಲ್ ಚಾಕ್ಲೇಟಿ ಕಲರ್, ಈ ಥರ ಬೇರೆ ಬೇರೆ ಕಲರ್ ಸಿಗ್ತದೆ ನಮ್ಮಲ್ಲಿ. ಯಾರಿಗೆ ಫುಲ್ ಬ್ಲ್ಯಾಕಿ ಒಳಗೆ ಬೇಕು ಅದು ಬ್ಲ್ಯಾಕ್ ಕೊಡ್ತೀನಿ, ಮತ್ತು ಮಿಕ್ಸ್ ಕಲರ್ ಬೇಕು ಅದು ಮಿಕ್ಸ್ ಕಲರ್ ಕೊಡ್ತೀನಿ. ಅದು ನಿಮ್ಮ ಚಾಯ್ಸ್, ನಿಮಗೆ ಹೆಂಗೆ ಚಂದ ಅನ್ಸ್ತದ, ನಿಮ್ಮ ಕಡೆ ಯಾವ ಸೇಲಿಂಗ್ ಚಲೋ ಅನ್ಸ್ತದ ಅದೇ ತೊಗೋಬೇಕು. ನಾ ಸುಮ್ಮನೆ ಹೇಳ್ತೀನಿ ಅದು ನೀವು ಕರಿ ತಗೋ ಚಾಕ್ಲೇಟ್, ನಿಮ್ಮ ಕಡೆ ಯಾವುದು ಬೆಳವಣಿಗೆ ಜಲ್ದಿ ಆಗ್ತದನ, ನಿಮಗೆ ಲಾಭ ಜಲ್ದಿ ಯಾವಕ್ಕೆ ಸಿಗ್ತದ, ಮತ್ತು ನಿಮ್ಮ ಕಡೆ ಡಿಮಾಂಡ್ ಯಾವುದಿದೆ, ಯಾವ ಡಿಮಾಂಡ್ ಇದೆ ಅದೇ ತೊಗೋಬೇಕು. ಸುಮ್ಮನೆ ಡಿಮಾಂಡ್ ಇಲ್ಲ ಅದು ಈ ಥರ ತೊಗೋಬೇಕು, ಚಂದ ಅನಿಸಿಲ್ಲ. ಅದಕ್ಕೆ ಹೇಳ್ತೀನಿ, ನೀವು ಸ್ವಲ್ಪ ಅದು ಮಾಡ್ಕೋಬೇಕು, ಯಾವ ಚಲೋ ಅನ್ಸ್ತದ ಆಜು ಬಾಜು ಕೇಳ್ಕೋಬೇಕು ಅದಕ್ಕೆ ಸಲುವಾಗಿ. ಬಟ್ ನಾ ಪ್ರಿಫೇರ್ ಮಾಡ್ತೀನಿ ಉಸ್ಮಾನಾಬಾದಿ, ಯಾಕಂದರೆ ಉಸ್ಮಾನಾಬಾದಿನ ಎಲ್ಲ ಕ್ಲೈಮೇಟ್ಗೆ ಸೂಟ್ ಆಗ್ತದೆ ಮತ್ತು ಮೆಡಿಷನು ಕಡಿಮೆ, ಜೀರೋ ಮೇಂಟೆನೆನ್ಸ್, ಊಟ ಸಲುವಾಗಿ ಜೀರೋ ಮೇಂಟೆನೆನ್ಸ್. ನೋಡ್ರಿ, ಅದು ಫುಲ್ ಬೀಟಲ್ ಇದೆ. ಬೀಟಲ್ ಬೆಂಗಳೂರು ಕಡೆ ಜಾಸ್ತಿ ಸೇಲಿಂಗು ಜಾಸ್ತಿ ಇದೆ ಮತ್ತು ಹಾಲೋಸ್ಕರ ಹಾಲು ಪರ್ಪಸು ನೀವು ರೈತರ ಸಾಕ್ತದ. ನಮ್ಮಲ್ಲಿ 7-8 ತಳಿ ಇದೆ ಬೇರೆ ಬೇರೆ, ಬೀಟಲ್, ಬಾರ್ಬರಿ, ಸಿರೋಹಿ, ಕೋಟಾ, ಸೋಜತ್, ಉಸ್ಮಾನಾಬಾದಿ, ಜಮ್ನಾಪುರಿ, ತೋತಾಪುರಿ ಮತ್ತು ಬೋಯರ್ ಎಲ್ಲ ತಳಿ ಸಿಗ್ತದ. ಬಟ್ ಟೆನ್ಷನ್ ಆಮೇಲೆ ಏನಾಗ್ತದ, ಮುಂದಕ್ಕೆ ಸೇಲ್ ಹೆಂಗೆ ಮಾಡಬೇಕು ಅಂತ ಸೇಲ್ ಸಲುವಾಗಿ ಅದು ನಾ ಉಸ್ಮಾನಾಬಾದಿ ಪ್ರಿಫೇರ್ ಮಾಡ್ತೀನಿ. ಉಸ್ಮಾನಾಬಾದಿ ಹೆಂಗಾಗಲಿ, ಮಳೆಗಾಲ ಆಗಲಿ ಚಳಿಗಾಲ ಆಗಲಿ, ಯಾವುದು 4 ಕಾಲ ಅದನ ಅದು 4ಕ್ಕೆ ಅನುಕೂಲ ಆಗ್ತದ.
ಜಾಸ್ತಿ ನೀರು ಅದು ಮಳೆಗಾಲ ಬರ್ತದೆ, ಮಳೆಗಾಲಕ್ಕೆ ಸೂಟ್ ಆಗ್ತದೆ. ಜಾಸ್ತಿ ಚಳಿಗಾಲ ಅದ ಅದಕ್ಕೆ ಬಿಸಿಲಿಗೆ ಅದು ಸಲುವಾಗಿ ನಾ ಉಸ್ಮಾನಾಬಾದಿ ಪ್ರಿಫರ್ ಮಾಡ್ತೀನಿ. ಉಸ್ಮಾನಾಬಾದಿ ನಂಬರ್ 1 ಕ್ವಾಲಿಟಿ ನಮ್ಮಲ್ಲಿ ಸಿಗ್ತದೆ. ಅದು ಪ್ರೆಗ್ನೆನ್ಸಿಗೆ ಕೊಡಬೇಕಂತೂ ಫಸ್ಟ್ ಪ್ರೆಗ್ನೆನ್ಸಿ ಸಿಗ್ತದೆ, ಸೆಕೆಂಡ್ ಬೇಕು ಸೆಕೆಂಡ್ ಪ್ರೆಗ್ನೆನ್ಸಿ ಸಿಗ್ತದೆ. 30ಕ್ಕೆ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇದೆ. ಮತ್ತು ಯೂಟ್ಯೂಬ್ಗೆ ಇಡ್ತದ ಅದು 6 ತಿಂಗಳಿಗೆ ಫುಡ್ ಕೊಡ್ತದೆ, ಹಿಂಗೆ ಕೊಡ್ತದೆ, ಇದು ಈ ಥರ ಆಗಲ್ಲ, ಸುಮ್ಮನೆ ಇರ್ತದೆ. ನಮ್ಮಲ್ಲಿ ಈ ಥರ ಹೇಳಲಿಕ್ಕೆ ನಮಗೆ ಆಗಲ್ಲ ಗೊತ್ತು. ಯಾಕಂದರೆ 6 ತಿಂಗಳಿಗೆ ಅಂತ ಒಂದು ಟ್ಯಾಕ್ಟರ್, 2 ಟ್ಯಾಕ್ಟರ್ ಬೇಕು. ಅದನ್ನು 30 ಕುರಿ ತಗೋತೀನಿ ನಾನು, 30 ಕುರಿಗೆ 6 ತಿಂಗಳಿಗೆ ಬೇಕು. ಇದು ನೋಡ್ರಿ, ಇದು ನಮ್ಮ ಮನೆ ಇದು ಅದೇ ವಿಡಿಯೋ ಇದೆ. ನಾ ರಾಜಸ್ಥಾನ್ ಹೋಗಿ ಅದು ಮಾಲ್ ರೆಡಿ ಮಾಡಿ ಅದಕ್ಕೆ ಆದಮೇಲೆ ಲೋಡ್ ಮಾಡ್ತದ ಗಾಡಿ. ಅದು ನೋಡ್ತದ, ನಾನೇ ಇದ್ದೀನಿ. ಯಾಕಂದರೆ ನಾ ಸ್ವಂತ ಕೆಲಸ ನೋಡಿ ಅದಕ್ಕೆ ಆದಮೇಲೆ ನಮಗೆ ಗೊತ್ತದ ಇದು ಕೆಲಸ ಹೆಂಗಾಯ್ತು ಹೆಂಗಿಲ್ಲ. ಯಾಕಂದ್ರೆ ಕೆಲಸ ಮಾಡ್ದೆ ಎಲ್ಲ ಜನ ಅದಕ್ಕೆ ಕೆಲಸ ಬಿಡ್ತದ.
ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಲಕ್ಕಿ ಗೋಟ್.